ನಮಸ್ಕಾರ ಎಲ್ಲರಿಗೂ. ನಾನು Doctor Chetana, senior consultant OBG, Aster CMI ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾವಿವತ್ತು ಮೆನೋಪಾಸ್ ಅಂದರೆ ಋತುಬಂಧ, ಮುಟ್ಟು ನಿಲ್ಲುವ ಕಾಲದಲ್ಲಿ ಏನೇನು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಇರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ಇದು ಮುಟ್ಟು ಬಂಧ ಅಂದರೆ 40 ವರ್ಷದಿಂದ 50, 55, 56 ವರ್ಷದ ತನಕ, ಅಂದರೆ 10-15 ವರ್ಷದ ತನಕ ಇದು ಹೇಳ್ತೀವಿ. Pre menopause, menopause. Menopause ಅಂದರೆ ಕಂಪ್ಲೀಟ್ ಸ್ಟಾಪೇಜ್, ಅಂದರೆ ಮುಟ್ಟು ಸ್ವಲ್ಪನೂ ಆಗಬಾರ್ದು ಒಂದು ವರ್ಷ, 12 ತಿಂಗಳು ಸ್ವಲ್ಪ ಸ್ಪಾಟಿಂಗ್ ಆಗಲಿ ಏನೂ ಆಗಬಾರ್ದು, ಆವಾಗ ಮೆನೋಪಾಸ್ ಅಂತ ಹೇಳ್ತೀವಿ. ಅದಾದಮೇಲೆ ಕೆಲವು ವರ್ಷ, ಸೊ ಇದು ಇಷ್ಟಕ್ಕೂ ಮೆನೋಪಾಸ್ ಇಯರ್ಸ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಏನೇನು ಪ್ರಾಬ್ಲಮ್ ಇರಬಹುದು ಅನ್ನೋದು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ವೇಸೋ ಮೋಟಾರ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಫಸ್ಟ್ ಹಾಟ್ ಫ್ಲಶಸ್, ಬಿಸಿ ಬಿಸಿ ಆಗೋದು, ಆಮೇಲೆ ನೈಟ್ ಸ್ವೆಟ್ಸ್, ರಾತ್ರಿ ಹೊತ್ತು ಈವನ್ ವಿಂಟರ್ನಲ್ಲಿ ಕೂಡ ಹೆವಿ ಬೆವರೋದು, ಈ ಥರ ಆಗೋದು. ಇದು ಕೆಲವ್ರಿಗೆ ತುಂಬ ತೊಂದರೆ ಕೊಡ್ಬೋದು. ಅಂದರೆ ರಾತ್ರಿ ನಿದ್ದೆ ಮಾಡೋಕ್ಕಾಗದೇ ಇರೋದು, ಆ ಥರ ವರ್ಕ್ ಪ್ಲೇಸಲ್ಲಿ ಪದೇ ಪದೇ ಆಗೋದು. ಇದು ಫ್ಯೂ ಸೆಕೆಂಡ್ಸ್ ಆಗ್ಬೋದು, ಕೆಲವ್ರಿಗೆ ಸ್ವಲ್ಪ ಜಾಸ್ತಿ ಹೊತ್ತೇ ಆಗ್ಬೋದು, ಮತ್ತು ಪದೇ ಪದೇ ಆಗ್ಬೋದು ಇದು ಹಾಟ್ ಫ್ಲಶಸ್. ಸೊ ಇದರಿಂದ ವರ್ಕ್ ಮಾಡೋದು ಕಷ್ಟ ಆಗ್ಬೋದು, ನಿದ್ದೆ ಮಾಡೋದು ಕಷ್ಟ ಆಗ್ಬೋದು, ನಿದ್ದೆ ಇಲ್ದಲ್ಲೇ ನೆಕ್ಸ್ಟ್ ಡೇ ಡೇ ಟೈಮಲ್ಲೆಲ್ಲ ಫಟೀಗ್, ಸುಸ್ತಾಗಿರೋದು, ಈ ಥರ ತೊಂದರೆ ಆಗ್ಬೋದು. ಇದಕ್ಕೆ ಫಸ್ಟ್ ಇದು ಕೆಲವ್ರಿಗೆ ಮೊದಲನೇ 45-50ರಷ್ಟು ಜನಕ್ಕೆ ಇದು, ಪರ್ಸೆಂಟೇಜ್ ಅಷ್ಟು ಜನಕ್ಕೆ ಇದು ಫಸ್ಟ್ ಸ್ಟಾರ್ಟ್ ಆಗುತ್ತೆ. 40 ಮೇಲೆ ಕೆಲವ್ರಿಗೆ ಸ್ಟಾರ್ಟ್ ಆಗುತ್ತೆ, ಕೆಲವ್ರಿಗೆ 45 ಇಯರ್ಸ್ ಮೇಲೇನು ಸ್ಟಾರ್ಟ್ ಆಗುತ್ತೆ. ಸೊ ಇದು ಕೆಲವ್ರಿಗೆ ತುಂಬ ತೊಂದರೆ ಕೊಡದೇ ಇರ್ಬೋದು, ಕೆಲವ್ರಿಗೆ ತುಂಬ ತೊಂದರೆ ಕೊಡ್ಬೋದು. ಅಂಥವ್ರಿಗೆ ನಾವು ಫಸ್ಟ್ ಹೇಳೋದು ಏನಂದರೆ ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್, ಅಂದರೆ life style modification, exercise, diet restriction, ಕೆಲವು ಡಯಟ್ ಫಾಲೋ ಮಾಡಬೇಕಾಗುತ್ತೆ. ಫ್ರೂಟ್ಸು, ವೆಜಿಟೇಬಲ್ಸು, ಎಕ್ಸಸೈಸಲ್ಲಿ ವೆಯ್ಟ್ ಲಿಫ್ಟಿಂಗ್ ಎಕ್ಸಸೈಸಸ್ ಆಗಲಿ, ಮಸಲ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಇದು ಮಾಡಬೇಕಾಗತ್ತೆ. ಆ್ಯಂಡ್ ಸ್ವಲ್ಪ what we call relaxation response treatment ಅಂತ. ಇದಕ್ಕೆ ನಾವು ಅಟ್ಲೀಸ್ಟ್ 10 ಮಿನಿಟ್ಸ್ ಅವಾಗವಾಗ ಡೀಪ್ ಬ್ರೀದಿಂಗ್ ಮಾಡೋದು. ಡೀಪ್ ಬ್ರೀದಿಂಗ್ ಅಂದರೆ ಡೀಪ್ ರಿಲ್ಯಾಕ್ಸೇಷನ್ಗೆ ಹೋಗೋ ಥರ ಮಾಡೋದು. ಇದರಿಂದ ಸ್ವಲ್ಪ ಕೆಲವು ಕೆಮಿಕಲ್ಸ್ ರಿಲೀಸ್ ಆಗುತ್ತೆ ಬಾಡಿನಲ್ಲಿ. ಅದರಿಂದ breathing as well as heart rate ಕಮ್ಮಿ ಮಾಡ್ಬೋದು. ಇದನ್ನು ಪದೇ ಪದೇ ಎಷ್ಟು ಸಾಧ್ಯವೋ ಅಷ್ಟು, ಈವನ್ ವರ್ಕ್ ಪ್ಲೇಸಲ್ಲಿ ಕೂಡ ಒಂದು 10 ನಿಮಿಷ ಕೂತ್ಕೊಂಡು ಮಾಡಿದ್ರೆ ಇದು ಕ್ರಮೇಣ ಈ ಹಾಟ್ ಫ್ಲಾಶಸ್ಸು, ನೈಟ್ ಸ್ವೆಟ್ಸು ಇವೆಲ್ಲ ಕಮ್ಮಿ ಆಗುತ್ತೆ. ನಿದ್ದೆ ಬರದೇ ಇರೋದು ಅದು ಎಲ್ಲ ಅದಕ್ಕೆಲ್ಲಾನು ಸ್ವಲ್ಪ ಕಂಟ್ರೋಲಲ್ಲಿ ಬರುತ್ತೆ. ಕೆಲವ್ರಿಗೆ ಇದಕ್ಕೂ ಮೀರಿ ಇದು ಏನು ಮಾಡಿದ್ರೂ ಹೋಗ್ತಾ ಇಲ್ಲ ಅಂದರೆ ಆವಾಗ ಹಾರ್ಮೋನ್ ಟ್ರೀಟ್ಮೆಂಟ್ ಕೂಡ ಇದೆ. ಹಾರ್ಮೋನ್ ಟ್ರೀಟ್ಮೆಂಟಲ್ಲಿ ನಾವು ಈಚ್ ಪರ್ಸನ್ಗೆ ಅದನ್ನು ಕಸ್ಟಮೈಸ್ ಮಾಡ್ತೀವಿ. ಇವ್ರಿಗೆ ಏನು ಕೊಡ್ಬೋದು, ಅವ್ರಿಗೆ ಏನಾರ ಬೇರೆ ಕಾಯಿಲೆ ಇದೆಯಾ, ಹಾರ್ಟು, ಸ್ಟ್ರೋಕು, ಲಿವರು, ಗಾಲ್ ಬ್ಲ್ಯಾಡರ್ ಎಲ್ಲ ಅಸೆಸ್ ಮಾಡಿ ಬೆನಿಫಿಟ್ ಎಷ್ಟು, ರಿಸ್ಕ್ ಎಷ್ಟು ನೋಡಿಕೊಂಡು ಅವ್ರಿಗೆ ಯಾವ ಹಾರ್ಮೋನ್ಸ್ ಕೊಡ್ಬೋದು ಅದನ್ನು ಕೊಡ್ತೀವಿ. ಅದು ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಬಟ್ ಅದರಲ್ಲಿ ಎಷ್ಟು ರಿಸ್ಕ್ ಇದೆ ನೋಡಿಕೊಂಡು ಎಷ್ಟು ವರ್ಷ ಕೊಡೋದು, ಲೀಸ್ಟ್ ಎಫೆಕ್ಟಿವ್ ಡೋಸ್ ಕೊಡ್ತೀವಿ. ಅಂದರೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಆಮೇಲೆ ಎಷ್ಟು ವರ್ಷ ಎಷ್ಟು ತಿಂಗಳು ಅಷ್ಟು ಮಾತ್ರ ಕೊಡ್ತೀವಿ. ಇದು ಈ ಥರ ಇದ್ರೆ. ನೆಕ್ಸ್ಟು ಇನ್ನೊಂದು ಬಹು ಮುಖ್ಯವಾದ ಪ್ರಾಬ್ಲಮ್ ಏನು ಅಂದರೆ ಜೆನೈಟೋ ಯೂರಿನರಿ ಪ್ರಾಬ್ಲಮ್ಸ್. ಅಂದರೆ ಯೂರಿನ್ ಪದೇ ಪದೇ ಹೋಗೋದು, ಕಂಟ್ರೋಲ್ ಇಲ್ಲದೆ ಇರೋದು, ಇನ್ನೊಂದು ಪದೇ ಪದೇ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗೋದು, ವೆಜೈನಾ ಡ್ರೈನೆಸ್ಸು, ಇರಿಟೇಷನು, ಇದೆಲ್ಲ ಬಹಳ ಕಾಮನ್. ಆಲ್ಮೋಸ್ಟ್ 75% ಆಫ್ ಮೆನೋಪಾಸಲ್ ವುಮೆನ್ಗೆ ಇದು ಆಗೋ ಸಾಧ್ಯತೆ ಇದೆ. ಇದಕ್ಕೂ ನಾವು ಆಯಿಂಟ್ಮೆಂಟ್ಸ್ ಆಗಲಿ, ಮಾಯಶ್ಚರೈಸರ್ ಕ್ರೀಮ್ ಆಗಲಿ ಎಲ್ಲ ಕೊಟ್ಟು ನೋಡ್ತೀವಿ. ಆಮೇಲೆ ಪೆಲ್ವಿಕ್ ಎಕ್ಸಸೈಸ್. ಈ ಪೆಲ್ವಿಕ್ ಎಕ್ಸಸೈಸ್ ಮಾಡಿದಾಗ ಅಲ್ಲಿ ಬ್ಲಡ್ ಸಪ್ಲೈ ಜಾಸ್ತಿ ಆಗುತ್ತೆ. ಸೊ ಅದಾದಾಗ ಅಲ್ಲಿ ಮಸಲ್ ಸ್ಟ್ರೆಂತ್ ಆಗುತ್ತೆ, then ಸ್ವಲ್ಪ ಫ್ಲೂಯಿಡ್ ರಿಲೀಸ್ ಆಗುತ್ತೆ. ಸೊ ಈ ಇರಿಟೇಷನ್ ಎಲ್ಲ ಕಮ್ಮಿ ಆಗೋ ಚಾನ್ಸು ಇದೆ. ಇದಕ್ಕೂ ಮೀರಿ ಅದರಲ್ಲೂ ಹಾರ್ಮೋನ್ ಟ್ರೀಟ್ಮೆಂಟ್ ಬೇಕಾದರೆ ಅದು ಲೋಕಲ್ ಆಯಿಂಟ್ಮೆಂಟ್ಸು, ಹಾರ್ಮೋನಲ್ ಟ್ರೀಟ್ಮೆಂಟು ಕೊಡ್ತೀವಿ. ಅದು ಕೊಡಬೇಕಾದ್ರೂ ರಿಸ್ಕ್ ಎಷ್ಟಿದೆ ಅಂತ ನೋಡಿಕೊಂಡೆ ಅದು ಆಯಿಂಟ್ಮೆಂಟು ಕೊಡಬೇಕಾಗತ್ತೆ. ಅದಕ್ಕೂ ಮೀರಿ ಸಿಸ್ಟಮಿಕ್ ಟ್ಯಾಬ್ಲೆಟ್ ಮೂಲಕನೂ ಕೊಡಬಹುದು. ಬಟ್ ಅವ್ರಿಗೆ ಬೇರೆ ಏನು ಹೆಲ್ದಿ ಪೇಷಂಟ್ಸ್ ಇದ್ದರೆ ಅವ್ರಿಗೆ ಈ ಥರ ಟ್ಯಾಬ್ಲೆಟು ಎಲ್ಲ ಮೂಲಕನೂ ಕೊಡ್ಬೋದಾಗುತ್ತೆ. ಇದು ಕೆಲವೊಂದು ಇರಿಟೇಷನ್ನು ಜಸ್ಟ್ ಫಿಸಿಕಲ್ ಪ್ರಾಬ್ಲಮ್ಸ್ ಇಲ್ಲದೆ ಇರ್ಬೋದು, ಸೈಕಲಾಜಿಕಲ್ ಪ್ರಾಬ್ಲಮ್ಸು ಇರುತ್ತೆ. ಅಂದರೆ ಇದರಲ್ಲಿ ವೇರಿಡ್ ರೀಸನ್ಸ್ ಇರ್ಬೋದು. ಕೆಲವ್ರಿಗೆ ಇರಿಟಬಿಲಿಟಿ ಜಾಸ್ತಿ, ಆ್ಯಂಗರ್ ಅಂದರೆ ಕೋಪ ಬೇಗ ಬರೋದು, ಆಮೇಲೆ ಮೂಡ್ ಸ್ವಿಂಗ್ಸ್ ಅಂತೀವಿ, ಇದೆಲ್ಲ ಈ ಟೈಮಲ್ಲಿ ಜಾಸ್ತಿ ಆಗೋದು ಅದು ಸಹಜ. ಇದು ಡಿಸೀಸ್ ಅಂತ ಅಲ್ಲ. ಸೊ ಇದು ಏಜ್ ಆಗೋ ಪ್ರಾಸೆಸ್ಸಲ್ಲಿ ಆಗೋ ಪ್ರಾಬ್ಲಮ್ಸ್ ಇದು. ಸೊ ಇದರಿಂದ ಇದಕ್ಕೂ ಕೂಡ ನಾವು ಫಿಸಿಕಲ್, ಮೆಂಟಲ್ ಟ್ರೈನಿಂಗ್ ಆ್ಯಂಡ್ ಇನ್ನೊಂದು ಬ್ಲ್ಯಾಡರ್ ಪ್ರಾಬ್ಲಮ್ಸ್ಗೆ ಬ್ಲ್ಯಾಡರ್ ಟ್ರೈನಿಂಗ್ ಅಂತೀವಿ. ಯಾವಾಗ ತುಂಬ ಹೊತ್ತು ಇಟ್ಕೊಳ್ಳೋದಾಗಲಿ, ತುಂಬ ನೀರು ಕುಡಿದ್ರೂ ಯೂರಿನ್ ಪಾಸ್ ಮಾಡದೆ ಇಟ್ಕೊಳ್ಳೋದಾಗಲಿ ಅದೆಲ್ಲ ಮಾಡೋದು ತಪ್ಪು. ಜಾಸ್ತಿ ನೀರು ಕುಡಿಬೇಕು, because hydrate ಆಗಿರಬೇಕು, that is also important. ಆಮೇಲೆ ಪದೇ ಪದೇ ಯೂರಿನ್ ಪಾಸ್ ಮಾಡೋದು ಇಂಪಾರ್ಟೆಂಟ್, ಯೂರಿನರಿ ಇನ್ಫೆಕ್ಷನ್ ಅವಾಯ್ಡ್ ಮಾಡೋಕ್ಕೆ. ಸೊ ಈ ಥರ ಪೆಲ್ವಿಕ್ ಎಕ್ಸಸೈಸು, ಡಯಟು ಎಲ್ಲ ಮಾಡಿಕೊಂಡ್ರೆ ಈ ಸಿಂಪ್ಟಮ್ಸ್ನ ಕಮ್ಮಿ ಮಾಡ್ಬೋದು. ಇನ್ನು ಕೆಲವಂದರೆ they are prone for cardiovascular disease, ಅಂದರೆ ಹಾರ್ಟ್ ಪ್ರಾಬ್ಲಮ್ಸ್ಗೆ ಪ್ರೋನ್ ಆಗ್ತಾರೆ. ಇದಕ್ಕೆ regular checkup is in screening test ಏನಂತೀವಿ, ಎವ್ರಿ ಇಯರ್ ECG, echo ಮಾಡಿಸೋದು ಅದು ಇಂಪಾರ್ಟೆಂಟು. ಇನ್ನೊಂದು prone for ಅಂದರೆ CA breast carcinoma, ಅಂದರೆ ಕ್ಯಾನ್ಸರ್ ಬ್ರೆಸ್ಟ್. ಸೊ ಬ್ರೆಸ್ಟ್ನು regular checkup, screening very important. Mammo ಆಗಲಿ, ಸೋನೋ ಮ್ಯಾಮೋ ಅಂದರೆ ಅಲ್ಟ್ರಾಸೌಂಡ್ ಮ್ಯಾಮೋ ಆಗಲಿ ಮಾಡಿಸ್ತಾ ಇರೋದು ಎವ್ರಿ ಇಯರ್, ಅದು ಇಂಪಾರ್ಟೆಂಟು. ಕೆಲವು ಸಮಯ ಈ ಡಿಮೆನ್ಷಿಯಾ ಅಂತೀವಿ, ಅದು ಸ್ಲೋ ಆಗಿ 50+ ಅಲ್ಲಿ ಸ್ಟಾರ್ಟ್ ಆಗ್ಬೋದು. ಅದಕ್ಕೂ ಟೆಸ್ಟಿಂಗ್ ಇದೆ, ಅದಕ್ಕೂ ಸ್ಕ್ರೀನಿಂಗ್ ಮಾಡೋದು ಮುಖ್ಯ. ಅವ್ರು ಹೇಗೆ, ಯಾವ ರೀತಿ ಮೆಂಟಲಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇದ್ರೆ ಸುತ್ತ ಸುತ್ತ ಇರೋರು ಗೊತ್ತಾಗುತ್ತೆ. ಅದಕ್ಕೂ we are seeing more of dementia nowadays. So ಅದಕ್ಕೂ ಟೆಸ್ಟಿಂಗ್ ಇದೆ. ಅದು ಟೆಸ್ಟ್ ಮಾಡಿ ಮೊದಲೇನೆ ಅದಕ್ಕೆ ಏನೇನು ಬೇಕು ಅದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಬೋನ್ ಹೆಲ್ತ್. ಅದು ನೆಕ್ಸ್ಟ್ ಇದರಲ್ಲಿ ಹೇಳ್ತೀನಿ.